ಚಿತ್ರದುರ್ಗದ ರೇಣುಕಾಸ್ವಾಮಿ ಭೀಕರ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎ ಒನ್ pavithra gowda ಜಾಮೀನು ಅರ್ಜಿ ಮತ್ತೆ ವಜಾ ಆಗಿದೆ. ಜಾಮೀನು ಅರ್ಜಿ ವಜಾಗೊಳಿಸಿ supreme court ಆದೇಶವನ್ನು ಹೊರಡಿಸಿದೆ. ಬಹಳ ಸ್ಪಷ್ಟವಾಗಿ supreme court ಹೇಳಿರುವುದಿಲ್ಲಿ ಮತ್ತೊಮ್ಮೆ ಆದೇಶವನ್ನ ಪರಿಶೀಲನೆ ನಡೆಸುವಂತ ಅಗತ್ಯ ಇಲ್ಲ. ಯಾಕಂದರೆ ಮತ್ತೆ ಮತ್ತೆ ಅರ್ಜಿನ ಹಾಕುವಂಥದ್ದು ಏನಿದೆ, supreme court ಒಂದ್ಸಲ ಹೇಳಿದೆ ಅಲ್ವಾ? ಹಾಗಾಗಿ supreme court ಆದೇಶ ಜಾಮೀನು ಮರು ಪರಿಶೀಲನೆ ಕೋರಿ ಸಲ್ಲಿಸಿದಂಥ ಒಂದು ಅರ್ಜಿ ಇದು ವಜಾ ಮಾಡಿದೆ. ಸೂಕ್ಷ್ಮವಾಗಿ ಪರಿಶೀಲನೆಗೆ ಆದೇಶವನ್ನು ಮಾಡಿದ್ದೇವೆ. ಸೂಕ್ಷ್ಮವಾಗಿಯೇ ಪರಿಶೀಲನೆ ಮಾಡಿ ಆದೇಶವನ್ನು ನೀಡಿದ್ದೇವೆ. ಮತ್ತೊಮ್ಮೆ ಪರಿಶೀಲನೆ ನಡೆಸಿ ಆದೇಶ ನೀಡುವಂಥ ಅಗತ್ಯ ಇಲ್ಲ. ಅಂದರೆ ನಿಮಗೆ ಜಾಮೀನು ಸಿಗೋದಿಲ್ಲ ಅಂತ ಖಡಾಖಂಡಿತವಾಗಿ ಹೇಳಿದೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಭೀಕರ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎ ಒನ್ pavithra gowda ಜಾಮೀನು ಅರ್ಜಿ ಮತ್ತೆ ವಜಾ ಆಗಿದೆ. ಜಾಮೀನು ಅರ್ಜಿ ವಜಾಗೊಳಿಸಿ supreme court ಆದೇಶವನ್ನು ಹೊರಡಿಸಿದೆ. ಬಹಳ ಸ್ಪಷ್ಟವಾಗಿ supreme court ಹೇಳಿರುವುದಿಲ್ಲಿ ಮತ್ತೊಮ್ಮೆ ಆದೇಶವನ್ನ ಪರಿಶೀಲನೆ ನಡೆಸುವಂಥ ಅಗತ್ಯ ಇಲ್ಲ. ಯಾಕಂದರೆ ಮತ್ತೆ ಮತ್ತೆ ಅರ್ಜಿನ ಹಾಕುವಂಥದ್ದು ಏನಿದೆ, supreme court ಒಂದ್ಸಲ ಹೇಳಿದೆ ಅಲ್ವಾ? ಹಾಗಾಗಿ supreme court ಆದೇಶ ಜಾಮೀನು ಮರು ಪರಿಶೀಲನೆ ಕೋರಿ ಸಲ್ಲಿಸಿದಂಥ ಒಂದು ಅರ್ಜಿ ಇದು ವಜಾ ಮಾಡಿದೆ. ಸೂಕ್ಷ್ಮವಾಗಿ ಪರಿಶೀಲನೆಗೆ ಆದೇಶವನ್ನು ಮಾಡಿದ್ದೇವೆ. ಸೂಕ್ಷ್ಮವಾಗಿಯೇ ಪರಿಶೀಲನೆ ಮಾಡಿ ಆದೇಶವನ್ನು ನೀಡಿದ್ದೇವೆ. ಮತ್ತೊಮ್ಮೆ ಪರಿಶೀಲನೆ ನಡೆಸಿ ಆದೇಶ ನೀಡುವಂಥ ಅಗತ್ಯ ಇಲ್ಲ. ಅಂದರೆ ನಿಮಗೆ ಜಾಮೀನು ಸಿಗೋದಿಲ್ಲ ಅಂತ ಖಡಾಖಂಡಿತವಾಗಿ ಹೇಳಿದೆ.